ColorsKannada ಆಗಾಗ ವಿಭಿನ್ನವಾದ ಕತೆಗಳನ್ನು ಹೊತ್ತು ಹೊಸ ಹೊಸ ಧಾರಾವಾಹಿಗಳ ಮೂಲಕ ಬರ್ತಾ ಇರುತ್ತೆ. ಇದೀಗ ಪ್ರೇಮಕಾವ್ಯ ಅನ್ನೋ ಬ್ಯೂಟಿಫುಲ್ ಸೀರಿಯಲ್ ಮೂಲಕ ಬರ್ತಾ ಇದೆ. ಅದರಲ್ಲಿ ರಗಡ್ ವಿಲನ್ ಆಗಿ, ಒಂಥರ ವಿಲನ್ ಅಲ್ಲ ಪಾಪ, ರಗಡ್ ಲುಕ್ಕಲ್ಲಿ ಕಾಣಿಸ್ತಾ ಇರುವಂಥ Mahadeva ಕ್ಯಾರೆಕ್ಟರ್ Raghu ಅವರು ನಮ್ಮ ಜೊತೆ ಇದ್ದಾರೆ. ಆ ಪಾತ್ರದ ಬಗ್ಗೆ ಕೇಳೋಣ. ಸರ್, ನೋಡಿದ ತಕ್ಷಣ ಪಾಪ ಹುಡುಗಿಗೆ ಲವ್ ಆಗೋದಲ್ಲ, ನಮಗೆ ಭಯ ಆಗಬೇಕು, ಆ ಥರದ್ದೊಂದು ಲುಕ್ಕು ಇದು. ಸೊ ಮಾದೇವನ್ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ?
Mahadeva ನೀವು ಹೇಳ್ದಂಗೆ ವಿಲನ್ ಅಲ್ಲ, ಆ್ಯಕ್ಚುಲಿ ಅವ್ನು ಹೀರೋ. ಎಷ್ಟೋ ಜನಕ್ಕೆ ಹೀರೋ ಅಂದರೆ ಎಷ್ಟೋ ಜನ ಬಡವರು ಇರ್ತಾರೆ, ಅವ್ರಿಗೆಲ್ಲ ಸಹಾಯ ಮಾಡ್ತಿರ್ತಾನೆ. ಆಮೇಲೆ ಎಷ್ಟೋ ಜನಕ್ಕೆ ಅನ್ಯಾಯ ಆಗ್ತಿರುತ್ತೆ, ಅದನ್ನೆಲ್ಲ ತಡೆದು ಅವ್ರಿಗೆ ನ್ಯಾಯ ಕೊಡಿಸ್ತಾನೆ. ಸೊ ಈ ಪ್ರಾಸೆಸ್ಸಲ್ಲಿ ಒಂದಷ್ಟು ಜನನ ಎದುರಾಕೋತಾನೆ, ಒಂದಷ್ಟು ಹೊಡೆದಾಟ ಬಡದಾಟ ಮಾಡ್ತಾನೆ. ಸೊ ಅದು ಒಂದಷ್ಟು ಜನರ ದೃಷ್ಟಿಲಿ ಇವನು ರೌಡಿ, ಯಾವಾಗಲೂ ಗಲಾಟೆ ಮಾಡ್ತಿರ್ತಾನೆ ಅನ್ನೋ ಥರ ಪೋಟ್ರೆ ಆಗಿರುತ್ತೆ ಅಷ್ಟೇ. ಆದರೆ ಮನ್ಸು ಮಾತ್ರ ತುಂಬ ಒಳ್ಳೆಯದು. ತಾಯಿ ಅಂದರೆ ತುಂಬ ಪ್ರೀತಿ, ತಂಗಿ ಅಂದರೆ ತುಂಬ ಪ್ರೀತಿ. Because ತಂಗಿಗೆ ಮಾತು ಬರ್ತಿರಲ್ಲ. ಸೊ ಅವಳಿಗೆ ಮಾತು ಬರೋಕ್ಕೋಸ್ಕರ ಅವನಿಗೆ ನಾನಾ ರೀತಿ ಪ್ರಯತ್ನ ಮಾಡ್ತಿರ್ತಾನೆ. ಓವರಾಲ್ ಆಗಿ ಹೇಳಬೇಕು ಅಂತಂದರೆ ತುಂಬ ಒಂದು ಒಳ್ಳೆ ಪಾತ್ರ.
ಈ ಅಂದರೆ Mahadeva ಪಾತ್ರದಲ್ಲಿ ನೋಡಿದ ತಕ್ಷಣ ವಿಲನ್ ಕ್ಯಾರೆಕ್ಟರ್ ಲುಕ್ಕು, ಹೀರೋಗಿಂತ ಈಗ ನಿಮ್ಮ ತಮ್ಮ ಡಾಕ್ಟರು ಹೀರೋ ಥರ ಫೀಲ್ ಆಗುತ್ತೆ. ಆದರೆ ಅಟೆನ್ಷನ್ ಅವ್ರಿಗಿಂತ ಜಾಸ್ತಿ ನಿಮಗೆ ಬರ್ತಾ ಇದೆ. ಸೊ ಈಗ ಅನಿಸೋದು ಆ ಪಾತ್ರನೇ ಬೆಸ್ಟ್ ಅಂತ ಅನ್ಸುತ್ತಾ?
ಹಾಗೇನಿಲ್ಲ ಮೇಡಮ್, ಯೂಶ್ವಲಿ ಮಾಸು ಇಮಿಡಿಯೇಟಾಗಿ ಅಟ್ರಾಕ್ಟ್ ಆಗಿಬಿಡುತ್ತೆ ಜನಗಳಿಗೆ. ಕ್ಲಾಸು ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಸ್ಟಿಲ್ ಅಟ್ರಾಕ್ಟ್ ಆಗುತ್ತೆ. ಸೊ ಅಟೆನ್ಷನ್ ಹೆಂಗೆ ಸಿಗ್ತಿದೆ ಅನ್ನೋದಕ್ಕೆ ಏನು ಹೇಳ್ಬೋದು ಅಂತಂದರೆ, ನಾವು ಲಾಸ್ಟ್ 10 ಇಯರ್ಸಿಂದ ಒಂದಷ್ಟು ಪ್ರಾಜೆಕ್ಟ್ ಮಾಡ್ಕೊಂಡು ಬಂದಿರೋದ್ರಿಂದ ಕೆಲವೊಂದು ಜನಗಳ ಆಲ್ರೆಡಿ ನಮ್ಮನ್ನು ಗುರ್ತು ಹಿಡಿದು ಮಾತಾಡ್ಸಿರ್ತಾರೆ. ಸೊ ಅವ್ರು ಆಲ್ರೆಡಿ ನಮಗೆ ಸಪೋರ್ಟ್ ಮಾಡಿ ಪ್ರೀತಿ ತೋರಿಸಿರ್ತಾರೆ. ಸೊ ಇವಾಗ ಇದು ಬರ್ತಿರೋದಕ್ಕೆ ತುಂಬ ಜನಕ್ಕೆ ಖುಷಿ ಇದೆ, ಒಂದು ವಿಭಿನ್ನ ಪಾತ್ರದಿಂದ ಬರ್ತಿದ್ದೀನಿ ಅಂತ. ಅಷ್ಟೇ ಬಿಟ್ಟರೆ ಬೇರೆ ಅಟೆನ್ಷನ್ ಜಾಸ್ತಿ ಕಮ್ಮಿ ಅಂತೆಲ್ಲ ಏನಿಲ್ಲ ಮೇಡಮ್, ಎರಡೂ ಈಕ್ವಲ್ಲೇ.
ನಿಮಗೆ ನೆಗೆಟಿವ್ ರೋಲ್ ಇಷ್ಟ ಆಗುತ್ತಾ ಅಥವಾ ಇನ್ನೋಸೆಂಟ್ ಪಾತ್ರಗಳು ಇಷ್ಟ ಆಗುತ್ತಾ ಈ ಪಾತ್ರ ನೋಡಾದ್ಮೇಲೆ?
ನನಗೆ ಆ್ಯಕ್ಚುಲಿ ನೆಗೆಟಿವ್ ಪಾಸಿಟಿವ್ ಅನ್ನೋದಕ್ಕಿಂತ ಒಂದು ಒಳ್ಳೆ ಪಾತ್ರ ಯಾವುದಾದ್ರೂ ಒಂದು ಮಾಡ್ತೀನಿ ಮೇಡಮ್, ನನಗೆ ಅದು ಇಷ್ಟ. ಆ್ಯಂಡ್ ನೆಗೆಟಿವ್ ಮೇಯ್ನಾಗಿ ಸಿನಿಮಾಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. Because ಸೀರಿಯಲಲ್ಲಿ ಗಂಡು ಮಕ್ಕಳು ನೆಗೆಟಿವ್ ಮಾಡಿದ್ರೆ ತುಂಬ ದಿನ ಇರಲ್ಲ ಅದು. Because serial woman oriented ಆಗಿರೋದ್ರಿಂದ. ಸೊ ಹೆಣ್ಮಕ್ಳೇ ಇಲ್ಲಿ ವಿಲನ್, ಅವರೇ ಹೀರೋಯಿನ್, ಅವರೇ ಹೀರೋ ಎಲ್ಲ ಇರುತ್ತೆ. ಸೊ ಕೆಲವೊಂದು ಫ್ಯಾಕ್ಟ್ಸ್ನ ಅಕ್ಸೆಪ್ಟ್ ಮಾಡ್ಕೊಂಡು ಸೈಲೆಂಟಾಗಿ ಮಾಡ್ಕೊಂಡು ಹೋಗ್ತಿರ್ಬೇಕಷ್ಟೆ.
ಈಗ ನಿಮ್ಮ ವೈಫ್ ಅಮೃತ ಅವರು ವಿಲನ್ ಕ್ಯಾರೆಕ್ಟರ್ ನಾವು ನೋಡಿದ್ದೀವಿ ಸಾಕಷ್ಟು ಸಲ ಈಗಾಗಲೇ. ಸೊ ನಿಮ್ಮ ವಿಲನ್ ಕ್ಯಾರೆಕ್ಟರ್ ನೋಡಿದಾಗ ಅವ್ರದ್ದು ನಿಮ್ಗೆ ಹೇಗೆ ಅನ್ಸುತ್ತೆ ಅವ್ರ ವಿಲನ್ ಕ್ಯಾರೆಕ್ಟರ್?
ಆ್ಯಕ್ಚುಲಿ ನಂದು ವಿಲನ್ ಅಲ್ಲ ಮೇಡಮ್, ನೀವು ಸೀರಿಯಲ್ ನೋಡಿದ್ರೆ ಅದು ಗೊತ್ತಾಗುತ್ತೆ. Because ಅವಳದು complete villain, because she is negative antagonist ಅವಳು. ನಾನು ಆ್ಯಂಟಗನಿಸ್ಟ್ ಅಲ್ಲ, ನಾನು ಪ್ರೊಟಾಗನಿಸ್ಟೇ. ಆದರೆ ನನ್ನ ಲುಕ್ಕು ಆಗಿದೆ ಅಷ್ಟೇ, ಆ್ಯಂಡ್ ಒರಟ ಅಷ್ಟೇ.
ಓಕೆ, ಈಗ ನೀವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬ್ಲಾಗ್ ಎಲ್ಲ ಮಾಡ್ತಾ ಇರ್ತೀರಾ. ಈ ಸೀರಿಯಲ್ ಗ್ಯಾಪ್ನಲ್ಲಿ ಅದೆಲ್ಲ ಹೇಗೆ ಬ್ಯಾಲೆನ್ಸ್ ಮಾಡ್ಕೋತೀರಾ?
ತುಂಬ ಕಷ್ಟ, because ನಮ್ದು ಯಾವ ಟೀಮೂ ಇಲ್ಲ ಹ್ಯಾಂಡಲ್ ಮಾಡೋದಕ್ಕೆ. ಮುಂಚೆ ಇದ್ದರು, ಆಮೇಲೆ ಬೇಡ ಅಂತ ನಾವೇ ಸುಮ್ಮನೆ ಆದ್ವಿ. ನಾವೇ ಎಡಿಟ್ ಮಾಡೋದು, ನಾವೇ ಶೂಟ್ ಮಾಡೋದು, ಎಲ್ಲ ನಾವೇ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಮೇಡಮ್. ನಿದ್ದೆ ಇಲ್ದಿರೋ ರಾತ್ರಿಗಳು ಇದ್ದಾವೆ. Because vlog ಹಾಕಬೇಕು, because ಜನಗಳಿಗೆ ಟಚಲ್ಲಿರಬೇಕು, ಅವಾಗವಾಗ ಹಾಕ್ತಿರ್ಬೇಕು. ಸೊ ಬಟ್ ಸ್ಟಿಲ್ ಮ್ಯಾನೇಜ್ ಮಾಡ್ತಿದ್ದೀವಿ.
ಅಂದರೆ ಇವಾಗ ಸೆಲೆಬ್ರಿಟಿ ಆ್ಯಕ್ಟ್ರೆಸ್ ಆದಾದಮೇಲೆ ಒಂದು ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು ಅನ್ನೋ ಕಾರಣಕ್ಕೆ ನೀವು ಬ್ಲಾಗ್ನ ಆಯ್ಕೆ ಮಾಡ್ಕೊಂಡ್ರಾ?
ಇಲ್ಲ ಮೇಡಮ್, ಖಂಡಿತವಾಗ್ಲೂ ಹಾಗಂತ ಏನಿಲ್ಲ. ಆ್ಯಕ್ಟಿವ್ ಆಗಿರಲೇಬೇಕು ಅಂತ ಏನಿಲ್ಲ ಮೇಡಮ್. Because name fame ಅನ್ನೋದು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ತೆರೆ ಮೇಲೆ ನಾವು ಎಷ್ಟು ದಿನ ಕಾಣಿಸ್ಕೊತಿರ್ತೀವೋ ಅಷ್ಟು ದಿನನ ಜನ ನಮ್ಮನ್ನು ಗುರುತಿಸ್ತಾರೆ ಅಷ್ಟೇ. ಬಿಟ್ಟರೆ ಅದಾದಮೇಲೆ ದೂರದಿಂದ ನೋಡಿ, ಓ ಇವ್ರು ಯಾವುದೋ ಮಾಡ್ತಿದ್ರಲ್ವಾ ಅಂತ ಮಾತಾಡ್ತಾರೆ ಅಷ್ಟೇ. ಫೇಮ್ ಇರೋವರೆಗೂ ಅಷ್ಟೇ ಅದೆಲ್ಲ. ಸೊ ಕೆಲವೊಂದನ್ನು ಅರ್ಥ ಮಾಡ್ಕೊಂಡ್ಮೇಲೆ ನಾವು ಇದು ನಮ್ಮ ಖುಷಿಗೋಸ್ಕರ ಮಾಡ್ಕೋತಿದ್ದೀವಿ, ಅದರಿಂದನೂ ಇನ್ಕಮ್ ಬರ್ತಿದೆ. ಸೊ ಎರಡು.
ಅಂದರೆ ಸರ್, ಇವಾಗ ನಿಮಗೆಲ್ಲ ನಟನೆ ಮಾಡಿ ಅಭ್ಯಾಸ ಇದೆ, ತೆರೆ ಮೇಲೆ ಹೇಗಿರಬೇಕು, ಕ್ಯಾಮ್ರಾ ಮುಂದೆ ಹೇಗಿರಬೇಕು ಅನ್ನೋದು ಗೊತ್ತಿರುತ್ತೆ. ಸೊ ಕಾಮನ್ ಪೀಪಲ್ಲು ಕೂಡ ಈ ಬ್ಲಾಗ್ಸ್ನೆಲ್ಲ ಮಾಡ್ತಾ ಇರ್ತಾರೆ, ನೀವು ನೋಡ್ತಾ ಇರ್ತೀರಾ. ಸೊ ಈ ಥರ ಪ್ಲಾಟ್ಫಾರ್ಮು ಏನು ಫೈನಾನ್ಷಿಯಲಿ ಒಂದು ಸ್ಟ್ರಾಂಗ್ ಆಗೋದಕ್ಕೆ ಬೆಟರ್ ಅಂತ ಅನ್ಸುತ್ತಾ?
ಡೆಫಿನೆಟ್ಲಿ ಮ್ಯಾಮ್, ಡೆಫಿನೆಟ್ಲಿ ಬೆಟರ್ ಅಂತ ಅನ್ಸುತ್ತೆ. ಆ್ಯಂಡ್ ತುಂಬ ಒಳ್ಳೆ ಆಪರ್ಚುನಿಟಿ ಇದು. ಎಷ್ಟೋ ಜನ ನಮ್ಮಲ್ಲಿ ಒಳ್ಳೊಳ್ಳೆ ಟ್ಯಾಲೆಂಟ್ ಇರೋರು ಇದ್ದಾರೆ. ಸೊ ಅವ್ರಿಗೆ ಅವಕಾಶಗಳ ಕೊರತೆ ಇರುತ್ತೆ. ಸೊ ಇವಾಗ ಯಾರು ಅವಕಾಶಗಳಿಗೋಸ್ಕರ ಕಾಯೋ ಅವಶ್ಯಕತೆ ಇಲ್ಲ. ಸೊ ಅವ್ರದ್ದೇ ಒಂದು ಸೋಷಿಯಲ್ ಮೀಡಿಯಲ್ಲಿ ಒಂದು ವೀಡಿಯೋ ಮಾಡೋದಾಗಲಿ, ಅಥವಾ ಇವಾಗ ಒಬ್ರಿಗೆ ಡ್ಯಾನ್ಸ್ ಬರೋದಿರುತ್ತೆ, ಡ್ಯಾನ್ಸ್ ವೀಡಿಯೋಸ್ ಹಾಕ್ತಾ ಹೋದರೆ ಅವರು ಯಾವತ್ತೋ ಒಂದಿನ ವೈರಲ್ ಆಗ್ಬೋದು, ಯಾವತ್ತೋ ಒಂದಿನ ಅವರು ಪಾಪ್ಯುಲರ್ ಆಗ್ಬೋದು. ಸೊ ಸೋಷಿಯಲ್ ಮೀಡಿಯಾ ಅನ್ನೋದು ಈಗ ಎಷ್ಟು ಅಡಿಕ್ಟಿವೋ ಬಟ್ ಅಷ್ಟೇ ಒಳ್ಳೇದು ಇದೆ. ಅದನ್ನು ನಾವು ಹೇಗೆ ಯೂಸ್ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ನಮಗೆ ಬಿಟ್ಟಿದೆ ಮೇಡಮ್.
ಈಗ ನೀವು ಸೀರೆ ಬಿಸ್ನೆಸ್ ಬೇರೆ ಶುರು ಮಾಡಿದ್ದೀರಾ. ಸೊ ನಟನೆ ಬದುಕು ಒಂದಷ್ಟು ಜನಕ್ಕೆ ಫೈನಾನ್ಷಿಯಲಿ ಸೆಟಲ್ಡ್ ಆಗೋದು ಇಂಪಾರ್ಟೆಂಟು ಸರ್. ಬರೀ ನಟನೆ ಮಾಡ್ಕೊತಾ ಬಂದಾಗ ಫೈನಾನ್ಷಿಯಲಿ ಅದು ಸಾಧ್ಯ ಇಲ್ಲ, ಇದೊಂದು ಪ್ಯಾಷನ್ ಅಷ್ಟೇ. ಸೊ ಅಂಥವ್ರಿಗೆ ನಿಮ್ಮ ಮೂಲಕ ಅಂದರೆ ಒಂದು ಕಡೆ ಬಿಸ್ನೆಸ್ಸು, ಒಂದು ಕಡೆ ನಟನೆ, ಅದೆಲ್ಲ ಬ್ಯಾಲೆನ್ಸ್ ಮಾಡೋದು ಅಥವಾ ಆ ಥರದ್ದೊಂದು ಬಿಸ್ನೆಸ್ ಬೇಕು ಅನ್ನೋದೊಂದು ಇಂಪಾರ್ಟೆನ್ಸ್, ಅದ್ರ ಬಗ್ಗೆ ನೀವು ಹೇಳೋದಾದರೆ?
Definitely when you are in this industry ನೀವು ಇದೊಂದನ್ನೇ ನಂಬ್ಕೊಳ್ಳೋದಕ್ಕಾಗಲ್ಲ ಮೇಡಮ್. Because ಏರಿಳಿತಗಳು ತುಂಬ ಇರ್ತವೆ ಈ ಇಂಡಸ್ಟ್ರೀಲಿ. ಆಮೇಲೆ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಪ್ರತಿಯೊಬ್ಬರಿಗೂ ಇರುತ್ತೆ, ಕಮಿಟ್ಮೆಂಟ್ಸ್ ಇರುತ್ತೆ, ಮನೆ ಜವಾಬ್ದಾರಿ ಇರುತ್ತೆ. ಸೊ ಅದ್ರ ಜೊತೆಗೆ ಪ್ರತಿಯೊಬ್ಬರೂ ಏನೋ ಒಂದು ಅವ್ರು ಯಾವುದ್ರಲ್ಲಿ ಬೆಟರ್ ಇದ್ದಾರೆ ಅದನ್ನು ನೋಡಿಕೊಂಡು ಅದರದ್ದೊಂದು ಬಿಸ್ನೆಸ್ ಯಾವುದಾದ್ರೂ ಶುರು ಮಾಡೋದು ತುಂಬ ಒಳ್ಳೆಯದು, ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ಈಗ ಎಷ್ಟೋ ಜನ ಲೈಕ್ ಇವಾಗ ಕೋವಿಡ್ ಟೈಮ್ ಬಂತು, ಆವಾಗ ಎಷ್ಟೋ ಜನ ನಮ್ಮ ಸೀರಿಯಲ್ ಅವ್ರಿಗೆ ಕೆಲಸ ಇರಲಿಲ್ಲ, ಶೂಟಿಂಗ್ ಇರಲಿಲ್ಲ. ಸೊ ಆವಾಗ ಅವ್ರಿಗೆ ಬೇರೆ ಏನು ಮಾಡಬೇಕು ಗೊತ್ತಿಲ್ಲ. ಸೊ ಅಂಥ ಟೈಮಲ್ಲಿ ಇದು ತುಂಬ ಹೆಲ್ಪ್ ಆಗುತ್ತೆ.
ನೀವು ತೆಲುಗು ಧಾರಾವಾಹಿನಲ್ಲೂ ಕೂಡ ಮಾಡಿ ಬಂದಿದ್ದೀರಿ, ಇವಾಗ ಹೇಗಿದೆ ಅಲ್ಲಿ ಆಫರ್ಗಳು? ಈಗ ಕನ್ನಡದಲ್ಲಿ ಬ್ಯುಸಿ ಆಗಿದ್ದೀರಾ?
ಅದು ಮುಗಿತಿದ್ದಂಗೆ ಅಲ್ಲಿ ಆ್ಯಕ್ಚುಲಿ ಬ್ಲಾಕ್ ಮಾಡಿಟ್ಟಿದ್ದಾರೆ, ಇನ್ನೊಂದು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ. ಸೊ ಅದು ಶುರು ಆಗಬೇಕಷ್ಟೇ, ಅದು ಹೀರೋಯಿನ್ದು ಹುಡುಕಾಟ ನಡೀತಿದೆ. ಸೊ ಅದೊಂದು ಫೈನಲ್ ಆದರೆ ಅಲ್ಲೂ ಶುರು ಆಗುತ್ತೆ. ಸೊ ಇಲ್ಲೂ ಎರಡು ಮ್ಯಾನೇಜ್ ಮಾಡಿ, ಸೊ ಇವ್ರಿಗೆ ಮುಂಚೆನೇ ನಾನು ಹೇಳಿದ್ದೀನಿ, ಲೈಕ್ ಅಲ್ಲೂ ಪ್ರಾಜೆಕ್ಟ್ ಓಕೆ ಆಗಿದೆ ನನಗೆ, ಸೊ ಈ ವೀಕ್ಸ್ ನಾನು ಅವೈಲಬಲ್ ಇದ್ದೀನಿ, ಈ ವೀಕ್ ಇಲ್ಲ ಅಂತ. ಸೊ there okay. So ಅದು ಓಕೆ ಆದಮೇಲೆ ನಾನು ಈ ಪಾತ್ರ ಮಾಡೋದಕ್ಕೆ ಒಪ್ಕೊಂಡಿದ್ದೆ.
ಯಾಕಂದರೆ ಪ್ರೇಮಕಾವ್ಯ ಸೀರಿಯಲ್ನಲ್ಲಿ ನಿಮ್ಮದು ಮೇನ್ ರೋಲು ನೋಡ್ತಾ ಇದ್ರೆ ನಿಮ್ಮದೇ ಜಾಸ್ತಿ ಬರೋದು. ವೀಕ್ಷಕರನ್ನ ಹಿಡಿದಿಟ್ಕೊಳ್ಳೋಕೆ ನಿಮ್ಮ ಜೋಡಿ ತುಂಬ ಬೆಸ್ಟ್ ಅಂತ ನಮಗೆ ಪ್ರೋಮೋ ನೋಡಿದಾಗೆಲ್ಲ ಅನಿಸಿದ್ದು. ಸೊ ಅಲ್ಲೂ ಶುರುವಾದರೆ ಓಡಾಟ ಎಲ್ಲ?
ಓಡಾಟ ಸ್ವಲ್ಪ ಹೆಕ್ಟಿಕ್ ಆಗುತ್ತೆ ಮೇಡಮ್, 100% ಹೆಕ್ಟಿಕ್ ಆಗುತ್ತೆ. Because ಒಂದು ವಾರ ಅಲ್ಲಿ, ಒಂದು ವಾರ ಇಲ್ಲಿ. ನನಗೆ ನಾನೇ ಟೈಮ್ ಕೊಟ್ಕೊಳ್ಳೋಕ್ಕೂ ಇರಲ್ಲ, ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕೆ ಟೈಮ್ ಇರಲ್ಲ, ಹಾಗಾಗುತ್ತೆ. ಬಟ್ ಕೆಲವೊಂದೇನು ಅಂತಂದರೆ ಎಸ್ಪೆಷಲಿ ಈ ಇಂಡಸ್ಟ್ರಿಲಿ ಕೆಲಸ ಇದ್ದಾಗ ಮಾಡ್ಕೋಬೇಕು ಮೇಡಮ್ ಅಷ್ಟೇ. ಸೊ ಇದ್ದಾಗ ಏನೋ ಒಂದು ಮಾಡಿಕೊಂಡು ಅದರಿಂದ ಏನೋ ಒಂದು ಲೈಕ್ ಬಿಸ್ನೆಸ್ ಏನಾದರೂ ಒಂದು ಶುರು ಮಾಡಿಕೊಂಡ್ರೆ ನಮ್ಮ ಫ್ಯೂಚರ್ ಚೆನ್ನಾಗಿರುತ್ತೆ.
ಕಲಾವಿದರಿಗೆ ಯಾವ ಪಾತ್ರ ಆದರೂ ಓಕೆ ಸರ್, ಅದಕ್ಕೆ ಬೇಗ ಅಡ್ಜಸ್ಟ್ ಆಗಿಬಿಡ್ತಾರೆ. ಬಟ್ ಈ ಪಾತ್ರಕ್ಕೆ ಏನಾದರೂ ನೀವು ಪ್ರಿಪ್ರೇಷನ್ ಮಾಡ್ಕೊಂಡ್ರಾ, ಮಾಡಬೇಕಾದ್ದು ಏನಾದ್ರು ಇತ್ತಾ?
ಇಲ್ಲ ಮೇಡಮ್, ಈ ಪಾತ್ರಕ್ಕೆ ನಂದು ಪ್ರಿಪ್ರೇಷನ್ ಅಂತ ಏನೂ ಇರಲಿಲ್ಲ. ನನ್ನ ಕಾಲೇಜ್ ಟೈಮ್ಸಲ್ಲಿ ನಾನು ಹೇಗಿದ್ನೋ ಹಾಗೇ ಇದೆ ಈ ಪಾತ್ರ. Because college ಟೈಮಲ್ಲಿ ನಾನು ತುಂಬ ರಗ್ಡ್, ತುಂಬ ಒಂಥರ ಗಲಾಟೆ, ಹುಡುಗರನ್ನ ಜಗಳ ಕಿರಿಕ್ ಮಾಡ್ಕೊಳ್ಳೋದು, ಬರೀ ಈ ಥರನೇ ಇದ್ದೆ. ಸೊ ಪ್ರಿಪ್ರೇಷನ್ ಅಂತ ಏನಿರಲಿಲ್ಲ. ಆವಾಗ ಇದ್ದಿದ್ದ ರಘುನ ಇಲ್ಲಿ ತೊಗೊಂಬಂದು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ಅಷ್ಟೇ.
ಸೊ ಹಾಗಾದರೆ ಕಾಲೇಜ್ ದಿನಗಳು ನೆನಪಾಗ್ತಾ ಇದೆ. ಈ ಪಾತ್ರನ ಎಷ್ಟು ಎಂಜಾಯ್ ಮಾಡ್ತಿದ್ದೀರಾ Mahadeva ಪಾತ್ರ?
ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದೀನಿ. ಯಾಕಂದರೆ Mahadeva ಬಂದ ಅಂತಂದರೆ ಅಲ್ಲಿ ಏನೋ ಒಂದು ಗಲಾಟೆ, ಹೊಡೆದಾಟ ಇದೇ ಇರುತ್ತೆ. ಸೊ ಒಂಥರ ಖುಷಿ ಆಗುತ್ತೆ. ಬಟ್ ಕೆಲವ್ರು ನೋಡೋರು ಇವ್ನು ಯಾರಿಗುರು ಯಾವಾಗಲೂ ಜಗಳ ಆಡ್ತಾನೆ, ಹೊಡೆದಾಡ್ತಾನೆ, ಬಿಲ್ಡಪ್ ಕೊಡ್ತಾನೆ ಅಂತ ಅನ್ನಿಸ್ಬೋದು. ಬಟ್ ಸ್ಟಿಲ್ ಚೆನ್ನಾಗಿದೆ, ಹೋಗ್ತಾ ಹೋಗ್ತಾ ಅವ್ರಿಗೆ ಇಷ್ಟ ಆಗುತ್ತೆ 100%.
ಅಂದರೆ ಈ ಹೀರೋಗಳಿಗೆ ಬಿಲ್ಡಪ್ ಶಾಟ್ಸೇ ತುಂಬ ಇಷ್ಟ, ಖುಷಿ ಅನ್ಸೋದು ನೋಡೋರ್ಗೂ ಅಷ್ಟೇ. ಸೊ ನಿಮಗೆ ಈ ಕಾಲರ್ ಎಲ್ಲ ಎಗರ್ಕೊಂಡು ಅದೆಲ್ಲ ಮಾಡಬೇಕಾದ್ರೆ ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ?
ಯಾ ಅದೆಲ್ಲ ನಂದೇ ಓನು, because ನಾನೇ ಸ್ಕ್ರೀನ್ ಮೇಲೆ ಕಾಣೋದು. ಸೊ ನಾನು ಹೆಂಗೆ ಬಂದರೆ ಚೆನ್ನಾಗಿ ಕಾಣ್ತೀನಿ ಅನ್ನೋದು ನನಗೆ ಗೊತ್ತಿರುತ್ತೆ. ಸೊ ಗ್ಯಾಪಲ್ಲಿ ಸಿಕ್ಕಿದ್ದ ಗ್ಯಾಪಲ್ಲಿ ಏನೇನು ಮ್ಯಾನರಿಸಮ್ ಮಾಡೋಕ್ಕಾಗುತ್ತೆ ಅದನ್ನೆಲ್ಲ ಮಾಡಿಬಿಟ್ಟಿದ್ದೀನಿ ಮೇಡಮ್. ಸೊ ಸೀರಿಯಲ್ಲೂ ಅಷ್ಟೇ. ಸೊ ಅದನ್ನು ಹೌದು, ಸ್ಕ್ರೀನ್ ಸ್ಪೇಸ್ ಯಾವತ್ತೂ ನಮ್ಮದು. Because ಡೈರೆಕ್ಟ್ರಿಗೆ ಸಾವಿರ ಟೆನ್ಷನ್ ಇರುತ್ತೆ, ಅವರು ಕೆಲವೊಂದು ಅಬ್ಸರ್ವ್ ಮಾಡ್ಬೋದು, ಕೆಲವು ಮಾಡದೇ ಇರ್ಬೋದು. ಸೊ ಒಬ್ಬ ಆರ್ಟಿಸ್ಟಾಗಿ ಅದು ನಮ್ಮ ಕರ್ತವ್ಯ. ಅಂದರೆ ನಾವು ಚೆನ್ನಾಗಿ ಕಾಣಬೇಕು, ನಾವು ಜನಕ್ಕೆ ಬೇಗ ಹತ್ತಿರ ಆಗಬೇಕು ಅನ್ನೋದಾದರೆ ಆ ಮ್ಯಾನರಿಸಮ್ ಮೂಲಕನೇ ನಾವು ಹತ್ತಿರ ಆಗೋದಕ್ಕೆ ಸಾಧ್ಯ.
Thank you so much sir.
Thank you ma'am, thank you.
Yes, ಇದೇ ಸೋಮವಾರದಿಂದ ಸಂಜೆ 6:30ಗೆ ಪ್ರೇಮಕಾವ್ಯ ಸೀರಿಯಲ್ ಶುರುವಾಗ್ತಾ ಇದೆ. ಒಳ್ಳೊಳ್ಳೆ ಪಾತ್ರಗಳು ಈ ಸೀರಿಯಲ್ ಮೂಲಕ ಬರ್ತಾ ಇದ್ದಾವೆ. ಎಲ್ಲರೂ ಕೂಡ 6:30ಗೆ ಸೀರಿಯಲ್ನ ನೋಡಿ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje news, Bengaluru.